ನಮಸ್ತೆ ಬಲಿಷ್ಠ ಭೂಮಿ ಭಾರತತ್ನಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತ ಬಂದಾಗ ಈಗಾಗಲೇ ಬೆಡ್ರೂಮ್ ಬಗ್ಗೆ ಮಾತಾಡ್ತಾ ಬಂದಿರ್ತೀನಿ. ಇವತ್ತು ಯಾವ ಬೆಡ್ರೂಮ್ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ ಅಂದರೆ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತ. ಅಂದರೆ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತಂದ್ರೆ ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಪೂರ್ವ ಈಶಾನ್ಯ. ಈ ಪೂರ್ವ ಈಶಾನ್ಯ ಭಾಗದಲ್ಲಿ ಮಲಗುವ ಕೋಣೆ ಇದ್ದರೆ ಆಗುವ ಪರಿಣಾಮಗಳೇನು ಅಂತ. ಸೊ ಮೊಟ್ಟ ಮೊದಲಾಗಿ ಇದರ ಗುಣಲಕ್ಷಣಗಳು ತಿಳ್ಕೊಂಬೋಣ. ಅಂದರೆ ಪೂರ್ವ ಈಶಾನ್ಯದ ಗುಣಲಕ್ಷಣಗಳು ಏನು ಅಂತಂದ್ರೆ ಅದು ಮೋಜು ಮಸ್ತಿ ಎರಡನ್ನೂ ಕೊಡುವಂಥದ್ದು, ರಿಕ್ರಿಯೇಷನ್ ಅಂಡ್ ಫನ್ ಎರಡು ಕೊಡುವಂಥದ್ದು. ಮನುಷ್ಯನಿಗೆ ಬೇಕಲ್ವಾ ಮೋಜು ಮಸ್ತಿ ಬೇಕು, ಸ್ವಲ್ಪ ಇರಬೇಕು. ಆದರೆ ನಮ್ಮೋರು ಎಷ್ಟೋ ಜನ ಬರೀ ಜೀವನ ಪರ್ಯಂತ ಮೋಜು ಮಸ್ತಿನೇ ಮಾಡ್ಕೊಂಡಿದ್ದಾರೆ. ಮೋಜು ಮಸ್ತಿ ಮಾಡಿಕೊಂಡು ಜೀವನವನ್ನೇ ಹಾಳು ಮಾಡ್ಕೊಳ್ಳುವಂಥದ್ದು ಕೂಡ ಇರುತ್ತೆ. ಈ ಭಾಗದಲ್ಲಿ ಯಾಕೆ ಅದು ಅಂತಂದಾಗ ಈ ಭಾಗದಲ್ಲಿ ಬರುವಂಥದ್ದು ಎರಡು ದೇವತೆಗಳು. ಸೊ ಈ ಎರಡು ದೇವತೆಗಳ ಗುಣಲಕ್ಷಣಗಳೇನು ಅಂತಂದ್ರೆ, ಒಂದನೇ ದೇವತೆ ಹೆಸರು ಪರ್ಜನ್ಯ ಅಂತಂದ್ಬಿಟ್ಟು. ಈ ಪರ್ಜನ್ಯ ಏನ್ ಮಾಡ್ತಾರೆ ಅಂತಂದ, ಒಂದು ನಮಗೆ ಜೀವನದಲ್ಲಿ ಎತ್ತರ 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 ಬೆಳೆಯುವಂತ ಒಂದು ದೃಷ್ಟಿಕೋನವನ್ನು ಕೊಡ್ತಾರೆ. ಮತ್ತೊಂದು ಆಂತರಿಕ ದೃಷ್ಟಿ, ಇನ್ಸೈಟ್, ಅಂದ್ರೆ ಏನೇ ಮಾಡ್ಬೇಕಾದ್ರೆ ಇದು ಹೆಂಗಿರುತ್ತೆ ಏನಿರುತ್ತೆ ಇದರ ಬಗ್ಗೆ ವಿಶ್ಲೇಷಣೆ ಮಾಡುವಂಥ ಶಕ್ತಿಯನ್ನು ಕೊಡುವಂಥದ್ದು ಈ ಪರ್ಜನ್ಯ. ಮತ್ತೊಂದು ಯಾವಾಗಲೂ ಜೀವನದಲ್ಲಿ ಎತ್ತರ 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 ಬೆಳಿಬೇಕು. ಈಗ ಎಷ್ಟೋ ಜನ ನೋಡಿದೀವಲ್ಲ, ಬೇಕಾದಷ್ಟು ಜನ ಸೆಲೆಬ್ರಿಟೀಸ್ ಏನಾಗಿರ್ತಾರೆ ಅಂತಂದ್ರೆ ಇವರಿಗೆ ಯಾವುದೋ ಒಂದು ರೀತಿಯಲ್ಲಿ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ ಒಂದು ಕನೆಕ್ಟಿವಿಟಿ ಇರುತ್ತೆ. ಈಗ ಇರೋ ಹೊತ್ತಿಗೆ ಏನಾಗುತ್ತೆ ಅಂದ್ರೆ ಅವ್ರು ಯಾವುದೇ ಒಂದು ಸೆಲೆಬ್ರಿಟಿಗಳು ಅಂತಂದ್ರೆ ಗೊತ್ತಲ್ಲ, ಹಾಡು ಹೇಳೋಂಥವ್ರು, ಡ್ಯಾನ್ಸ್ ಮಾಡೋಂಥವ್ರು, ಆರ್ಟಿಸ್ಟ್ಗಳು, ಓಕೆ, ಈ ರೀತಿ ಕಲೆಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಯಾರೆಲ್ಲ ಇರ್ತಾರಲ್ಲ ಅವ್ರಿಗೂ ಈ ಈಸ್ಟ್ ಆಫ್ ನಾರ್ತ್ ಈಸ್ಟ್ಗೂ ಎಲ್ಲೋ ಒಂದು ಕನೆಕ್ಷನ್ ಇರುತ್ತೆ. ಇದ್ ಇರೋ ಹೊತ್ತಿಗೆ ಏನ್ ಮಾಡ್ತಾರೆ ಇವರು ಜೀವನದಲ್ಲಿ ಅದರಲ್ಲೇ ಆಸಕ್ತಿಯನ್ನು ವಹಿಸಿ ಏನ್ ಮಾಡ್ತಾರೆ, ಮೇಲೆ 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 ಬೆಳೀತಾ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿರುವಂಥದ್ದು ಜಯಂತ ಏನ್ ಮಾಡ್ತಾನೆ, ಜಯಂತ ಏನ್ ಮಾಡ್ತಾನೆ ಅಂತಾರೆ, ಜೀವನದಲ್ಲಿ ಸಕ್ಸಸ್ ಅನ್ನ ಕೊಡ್ತಾನೆ ಮತ್ತು ಒಂದು ಕಾನ್ಫಿಡೆನ್ಸ್ ಅನ್ನು ಕೂಡ ಕೊಡ್ತಾನೆ, ಧೈರ್ಯವನ್ನ ಕೊಡ್ತಾನೆ. ಜೀವನದಲ್ಲಿ ಸಕ್ಸಸ್ ಬೇಕಲ್ವಾ? ಸೊ ಹೀಗಾಗಿ ಜೀವನದಲ್ಲಿ ಈಗ ನಾನು ಎಷ್ಟೋ ಕಡೆ ನಾನು ವಾಸ್ತುಗೆ ಅಂತ ನೋಡಿದಾಗ ಮಾಡಿದಾಗೆಲ್ಲ ಹೇಳ್ತಾ ಇರ್ತೀನಿ ನೋಡಿ, ಈ ಭಾಗದಲ್ಲಿ ಯಾರು ಮಲಗುತ್ತಾ ಇರ್ತಾರೋ, ಯಾರು ಬೇಕಾಗಿರ್ಬೋದು, ಆ ಹುಡುಗರಾಗಿರ್ಬೋದು ಹುಡುಗಿ ಆಗಿರ್ಬೋದು, ಯಾರು ಇದ್ರು ಸರಿ, ಅವ್ರೇನಾಗ್ತಾರೆ ಕಲೆಯ ಫೀಲ್ಡ್ಗೆ ಹೋಗ್ತಾರೆ. So they get into the art field. ಅದು ಸಿಂಗಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಏನ್ ಬೇಕಾರಾಗಿರ್ಬೋದು ಕಲೆಗೆ ಸಂಬಂಧಪಟ್ಟಂಗೆ ಅದಕ್ಕೆ ಹೋಗ್ತಾರೆ, ಅದರಲ್ಲಿ ಸಕ್ಸಸ್ಸು ಹಾಕ್ತಾರೆ ನೋಡಿ ಅಂತಂದಾಗ ಎಷ್ಟೋ ಜನ ಹೇಳ್ತಾರೆ, ಹೌದು ಗುರುಗಳೇ, ಇಲ್ಲಿ ನನ್ನ ಮಗ ಮಲಗ್ತಾನೆ, ಇಲ್ಲಿ ನನ್ನ ಮಗಳು ಮಲಗ್ತಾಳೆ, ಇವಳು ಹಿಂಗೆ ಆಡ್ತಾಳೆ ಹಿಂಗೆ ಆಡ್ತಾಳೆ, she is a very good singer, she is she does dance super ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅಂತಾರೆ. ಕೇಳ್ಕೊಳ್ಳಿ, ನಿಮಗೂ ಇಷ್ಟ ಆಯ್ತು, ಆ ಮಗುಗೂ ಇಷ್ಟ ಆಯ್ತು ಅಂದ್ರೆ ಅದರಲ್ಲೇ ಜೀವನದಲ್ಲಿ ಅದರಲ್ಲೇ ಒಂದು ಕರಿಯರನ್ನ ಮಾಡ್ಕೋಬೇಕು ಅಂತ ಅನ್ನೋದ್ರೆ, ಜೀವನದಲ್ಲಿ ಅದನ್ನೇ ವೃತ್ತಿಯಾಗಿ ಮಾಡ್ಕೋಬೇಕು ಅಂತ ಅನ್ನೋದ್ರೆ ಇಲ್ಲೇ ಮಲಗಲಿ, ಬೇಡ ಆ ವೃತ್ತಿ ಬೇಡ, ಇದು ಬರೀ ಪ್ರವೃತ್ತಿಯಾಗಿರ್ಲಿ ಅಂತಂದ್ರೆ ಒಂದಷ್ಟು ಏಜ್ ಆದ್ಮೇಲಿಂದ ಮಲಗೋ ಜಾಗವನ್ನ ಚೇಂಜ್ ಮಾಡಿ ಅಂತ ಹೇಳಿರ್ತೀನಿ. ಓಕೆ, ನೀವು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಒಬ್ರು ಕೇಳ್ತಾ ಇದಾರೆ ಏನು ಅಂತಂದ್ರೆ, ಪೂರ್ವ ಗೋಡೆಗೆ ಪೂರ್ವದ ಗೋಡೆಗೆ ದೇವ್ರ ಮನೆ ಇದೆ, ಆದರೆ ನಾವು ಪೂಜೆ ಮಾಡಬೇಕಾದಾಗ ಅದು ನೋಡಿದಾಗ ನಮಗೆ ಸೌತ್ ಈಸ್ಟ್ ಅಂದ್ರೆ ಆಗ್ನೇಯದ ಕಡೆ ಮುಖ ಮಾಡಿಕೊಂಡು ರೀತಿಯಲ್ಲಿ ಪೂಜೆ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ, ಅದು ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಆ ಸಾಧಾರಣವಾಗಿ ಆಗ್ನೇಯ ದಿಕ್ಕಿನ ಕಡೆಗೆ ನೋಡೋದಕ್ಕಿಂತ ಹೆಚ್ಚಾಗಿ ಪೂರ್ವ ಭಾಗದಲ್ಲಿ ಗೋಡೆ ಇದ್ದಾಗ, ಇದು ದೇವ್ರ ಮನೆ ಇದ್ದಾಗ ನೀವು ಪೂರ್ವವನ್ನೇ ನೋಡ್ತಾ ಪೂಜೆ ಮಾಡೋದು ಬಹಳ ಒಳ್ಳೆಯದು. ನೋಡಿ, ಹೇಳ್ತೇನಲ್ಲ, ದೇವರಿಗೆ ಯಾವುದೇ ದಿಕ್ಕಿಲ್ಲ, ಸರ್ವ ದಿಕ್ಕುಗಳಲ್ಲೂ ಇರುವಂತನೋ ಆ ದಿಗ್ದಿಗಂತ ಭಗವಂತ ಅಲ್ವಾ? ಸೊ ಹಾಗಾಗಿ ದೇವರು ಅಲ್ಲಿರ್ತಾನೆ ಇಲ್ಲಿರ್ತಾನೆ, ಎಲ್ಲಾ ಕಡೆನೂ ಇರ್ತಾನೆ, ದೇವ್ರು ಇಲ್ದಂತ ಜಾಗನೇ ಇಲ್ಲ. ಯಾತಕ್ಕೆ ನಾವು ಪೂರ್ವವನ್ನ ನೋಡ್ಕೊಂಡು ನೀವು ಪೂಜೆ ಮಾಡಿ ಅಂತ ಹೇಳ್ತೀವಿ ಅಂತ ತಂದಾಗ, ಪೂರ್ವವನ್ನ ನೋಡ್ಕೊಂಡು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿ ಅಂತ ಹೇಳ್ತೀವಿ ಅಂದ್ರೆ, ಪೂರ್ವ ಭಾಗದಿಂದ ನಮ್ಗೇನಾಗುತ್ತೆ, ಎಲೆಕ್ಟ್ರಿಕ್ ವೇವ್ಸ್ ಬರುತ್ತೆ, ಅಯಸ್ಕ ವಿದ್ಯುತ್ ಕಾಂತೀಯ ಶಕ್ತಿ ಚೇತನ ನಮಗೆ ಬರುತ್ತೆ, ಫ್ರೀ, ಕಾಸನ್ನು ಕೊಡೋದು ಬೇಕಾಗಿಲ್ಲ. ಬಟ್ ನಾವು ಪ್ರಾರ್ಥನೆಯನ್ನ ಮಾಡ್ಬೇಕಾದ್ರೆ, ಪೂಜೆವನ್ನ ಮಾಡ್ಬೇಕಾದ್ರೆ, ಧ್ಯಾನವನ್ನ ಮಾಡ್ಬೇಕಾದಾಗ ಆ ಉತ್ತರ ಭಾಗವನ್ನ ನೋಡ್ತಾ ಮಾಡಿದಾಗ ಏನಾಗುತ್ತೆ, ಪೂರ್ವ ಭಾಗವನ್ನ ನೋಡ್ತಾ ಮಾಡಿದಾಗ ಏನಾಗುತ್ತೆ, ಫ್ರೀಯಾಗಿ ನನಗೆ ಆ ವಿದ್ಯುತ್ ಕಾಂತೀಯ ಶಕ್ತಿ ನನ್ನೊಳಗೆ ಬರ್ತಾ ಹೋಗುತ್ತೆ. ಬಂದಾಗ ಏನಾಗುತ್ತೆ, ನನ್ನಲ್ಲಿ ಸಚೇತನ ಆಗುತ್ತೆ, ಆರೋಗ್ಯ ಬರುತ್ತೆ, ಉತ್ತಮ ಮನಸ್ಸು ಬರುತ್ತೆ, ಎಲ್ಲನೂ ಆಗುತ್ತೆ. ಹಾಗಾಗಿ ಇದನ್ನು ಹೇಳ್ತಾ ಇರೋದು. ಹಾಗಾಗಿ ಭಗವಂತ ನಾನು ಈ ದಿಕ್ಕಲ್ಲೇ ನೋಡ್ಬೇಕು, ಆ ದಿಕ್ಕಲ್ಲೇ ನೋಡ್ಬೇಕು, ಭಗವಂತ ಸರ್ವಾಂತರ್ಯಾಮಿ, ಎಲ್ಲ ಕಡೆನೂ ಇರ್ತಾನೆ. ಆದರೆ ಹೇಳಿರೋದೇನಕ್ಕೆ ಶಾಸ್ತ್ರಗಳು, ನೀನ್ ಈ ಕಡೆ ನೋಡ್ಕೊಂಡ್ರೆ ನಿನಗೆ ಅಡ್ವಾಂಟೇಜು, ಭಗವಂತನಿಗೆ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಅನ್ನೋದು ಏನೂ ಇಲ್ಲ. ಅವನು ಕೊಡಕ್ಕೆ ಯಾರ ಕೈಲಿ ಶಕ್ತಿ ಇದೆ, ಅವನಿಂದ ಕಿತ್ಕೊಳ್ಳೋಕೆ ಯಾರ ಕೈಲಿ ಶಕ್ತಿ ಇದೆ? ಸೊ ಅವನಿಗೆ ಯಾರೂ ಸಮಾನರು ಇಲ್ಲವೇ ಇಲ್ಲ. ಹಾಗಿದ್ದಾಗ ನಮಗೆ ಅವನು ಕೊಟ್ಟಿರುವಂತ ಈ ಶಕ್ತಿ ಚೇತನವನ್ನು ಬಳಸ್ಕೊಳ್ಳೋಂಥ ಬುದ್ಧಿಶಕ್ತಿಯನ್ನ ನಾವು ಬಳಸ್ಕೊಂಡು ಪೂರ್ವದ ಕಡೆ ನೋಡಿಕೊಂಡು ಪ್ರಾರ್ಥನೆ, ಪೂಜೆ, ಧ್ಯಾನವನ್ನು ಮಾಡೋದು ಒಳ್ಳೆಯದು. ಇದು ನಿಮ್ಮ ಪ್ರಶ್ನೆಗೆ ಉತ್ತರ. ಮತ್ತೊಬ್ರು ಏನ್ ಕೇಳ್ತಾರೆ, ವಾಯುವ್ಯ ದಿಕ್ಕಿಗೆ ರೋಡು ಹಿಟ್ಟು ಬರೀತಾ ಇದೆ, ಬೀದಿಯ ಕುತ್ತು ಹೊಡಿತಾ ಇದೆ, ಏನು? ನೋಡಿ, ಏನಾಗ್ಬಿಡುತ್ತೆ ಅಂತಂದ್ರೆ, ಇದು ವಾಯುವ್ಯ ಅಂತಂತಂದಾಗ ಬರೀ ಯಾವ ಡಿಗ್ರಿಲಿ ಹೊಡಿತಾ ಇದೆ, ಎಷ್ಟು ಡಿಗ್ರಿಲಿ ಹೊಡಿತಾ ಇದೆ, ಯಾವ ವಾಯುವ್ಯಕ್ಕೆ ಹೊಡಿತಾ ಇದೆ, ಇದೆಲ್ಲನೂ ಕೂಡ ಚೆಕ್ ಮಾಡಬೇಕು. ಹಾಗಾಗಿ ನಾನು ಹೇಳ್ತೇನೆಲ್ಲ, ನಿಮಗೆ ವಾಯು ದಿಕ್ಕಿಗೆ ಕುತ್ತು ಹೊಡಿತಾ ಇದೆ, ಸಮಸ್ಯೆ ಏನಾದ್ರು ಆಗ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಸರಿಯಾಗಿ ನಾನು ಪರಿಹಾರನ ಕೂಡ ಕೊಡ್ಬೋದು. ಏನಂತಾರೆ, ಮೂರು ತರ ವಾಯುವ್ಯ ಬಂದ್ಬಿಡ್ತದೆ. ಏನು? ಪಶ್ಚಿಮ ವಾಯುವ್ಯ, ವಾಯುವ್ಯ ಮತ್ತು ಉತ್ತರ ವಾಯುವ್ಯ, ಮೂರು ಕಡೆ ಬರ್ತಾ ಇದೆ. ಯಾವ ಕಡೆ ಹೊಡಿತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಸರಿಯಾದ ಪರಿಹಾರನೂ ಕೊಡಕ್ಕಾಗ್ತಾ ಇಲ್ಲ. ಸೊ ಈ ಮೂರು, ಅಥವಾ ನೀವು ಹಿಂಗೆ ವಾಯುವ್ಯ ದಿಕ್ಕಲ್ಲಿ ನನಗೆ ಕುತ್ತೊಡಿತಾ ಇದೆ, ಬೀದಿ ಕುತ್ತೊಡಿತಾ ಇದೆ, ಬಟ್ ನಮ್ಮಲ್ಲಿ ಇಂಥ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ನನಗೆ ಅರ್ಥ ಆಗುತ್ತೆ, ಓ ಇದು ಉತ್ತರ ವಾಯುವ್ಯನ ವಾಯುವ್ಯನ ಅಥವಾ ಪಶ್ಚಿಮ ವಾಯುವ್ಯನ ಅಂತ ನನಗೆ ಅರ್ಥ ಆಗುತ್ತೆ. ಅವಾಗ ನಾನು ನಿಮಗೆ ಸರಿಯಾದ ಪರಿಹಾರವನ್ನು ಕೊಡ್ಬೋದು. ಹಾಗಾಗಿ ಪ್ರಶ್ನೆಗಳನ್ನ ಸ್ಪಷ್ಟವಾಗಿ ಕೇಳ್ತಾ ಹೋದ್ರೆ ನಾನು ಸ್ಪಷ್ಟವಾಗಿ ನಿಮ್ಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಅಭಿವೃದ್ಧಿಯನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.